ಜಲ್ದಿ ಟ್ಯಾಕ್ಟ್ರಿ ಅವನ್ನ ಹೊಲ್ದಾಗ ಕಳ್ಸಲ್ಲ ತಿಪ್ಪೆ, ಹೊಲ್ದಾಗ ಕಳಿಸಿ ಬಂದು ನಾನು ಕರ್ಕೊಂಡು ಹೋಗು ಅಂತ ಹೇಳ್ದೆ. ಈ ತಿಪ್ಪೆ ನನ್ನ ಮಗ, ಬತ್ತೀನಿ ಸಾವ್ಕಾರ, ಎಲ್ಗೂ ಹೋಗ್ಬೇಡ್ರಿ, ಮಂತಾಗಿ ಇರ್ರಿ ಹೊರಗೆ, ನಾನು ಬಂದು ಕರಿತೀನಿ, ಅವಾಗ ಹೋಗೋಣ ಇಬ್ರು ಹೊಲ್ತಕ್ಕೆ, ಟ್ಯಾಕ್ಟ್ರಿ ಅವನ್ನ ಹೊಲ್ದಾಗ ಕಳಿಸಿ ಬತ್ತೀನಿ ಅಂತ ಹೇಳ್ದ. ಆಲೇನಿ 9 ಗಂಟೆ 9:30 ಆತೋ ಏನು. ಹ್ಞೂ, ಈ ನನ್ನ ಮಗಿನ ಯಾವಾಗ ಟ್ಯಾಕ್ಟ್ರಿ ಕಳಿಸ್ತಾನೆ, ಯಾವಾಗ ಬಂದು ನಾನು ಕರಿತಾನೆ, ಏನು ಕತೆ? ಈ ತಿಪ್ಪಿಗೆ ಟೈಮು ಅನ್ನೋದೇ ಇಲ್ಲ. ಹಾಂ, ಎಲ್ಲಂದ್ರೆ ಅಲ್ಲಿ ಕುಕ್ಕ ಬಿಡ್ತಾನೆ ಮನೆಯಾಗೆ, ಎಲ್ಲಿ ಗೊರಕೆ ಹೊಡ್ಕೊಂಡು ಮನೆ ಕೇಳವನೋ ಏನು ಕತ್ತೀವಿ. ಹಾಂ.
ಐ ಯಮ್ಮ, ಅಲ್ಲಡಲ್ಲಿ ಅಪ್ಪಯ್ಯ ಈಟತ್ನ ಕತ್ಲಾಗೆ ಎಲ್ಗ ಹೋಗ್ತೈತಿ? ಎಲ್ಗೋಗುತ್ತೋ ಏನೋ ನಿಮ್ಮಪ್ಪಯ್ಯ, ಬಾ ಇಲ್ಲಿ ಕೇಳೋಣ. ಅಲ್ಲ, ಉಂಡ್ ಮನಿಕೆ ಮದ್ಬಿಟ್ಟು ಅಲ್ಲೇನೆ 9:30 10 ಗಂಟೆ ಆಗಿರಂಗೈತಿ. ಮನಿಕೆ ಮದ್ಬಿಟ್ಟು ಇನ್ನ ಹೊರಕ್ ಬಂದು ನಿಂತ್ಕೊಂಡಿರೋದು ನೋಡು. ಏನು ಅಲ್ಲ, ಅಲೇನಿ ಯೋಟತ್ತಾತು, ಯಾಕೆ ಹಿಂಗೆ ಹೊರಗೆ ನಿಂತ್ಕೊಂಡಿದ್ಯಾ? ನಡಿ, ಮನಿಕೆ ನಡಿ.
ಅಯ್ಯೋ, ನನಗೊಂದಿಟ್ಟು ಕೆಲಸ ಐತೆ, ನಾನು ಎಲ್ಲಿಗೂ ಹೋಗ್ಬೇಕು. ಹೋಗ್ರಿ ನೀವಿಬ್ರು ಮನೆಗೆ ಹೋಗ್ರಿ. ನೀವೆಲ್ಲಿಗೆ ಹೋಗಿದ್ರಿ?
ನಾವು ನೀರ್ ಕಡೆಗೆ ಹೋಗಿದ್ವಿ. ಹಾ, ನೀರ್ ಕಡೆಗೆ ಹೋಗ್ಬೇಕಾಯ್ತು, ಅದಕ್ಕೆ ನಾನು ಒಬ್ಬಳೆ ಹೋಗಕ್ಕೆ ಇಟ್ಟತ್ನ ಬಾಯಿ ಹೋದಂಗಾತು, ಪದ್ದನ್ ಕರ್ಕೊಂಡು ಹೋಗ್ ಬಂದೆ. ನೀನ್ ಎಲ್ಲಿಗೆ ಹೋಗ್ತೀಯಾ?
ಅಯ್ಯೋ, ಹೇಳಿದ್ನಲ್ಲ ಎಲ್ಲಿಗೆ ಹೋಗ್ಬೇಕು ಅಂತನ.
ಈಟತ್ನಾಗ ಎಲ್ಲಿಗೆ ಹೋಗ್ತೀಯಾ? ಹಾ, ಏನು ಆ ದೇವಿರ್ ಮಂತಕ್ ಹೋಗ್ಬೇಕು ಅಂತನಾ? ಅವಳು ಅಲ್ಲಿ ಮಂತಕ್ ಹೋಗಿ ಅಲ್ಲಿ ಮನಿಕೆ ಮಕ್ಕ, ಸುಮ್ಮನೆ ನಡಿಯತ್ ಕಲ್ತ್ಕ, ಎಲ್ಗೂ ಹೋಗ್ಬೇಡ.
ಅಯ್ಯೋ ಕಾಳಿ, ನೀನು ಯಾವಾಗ್ಲೂ ಅದೇ ಧ್ಯಾನ. ಹಾಂ, ನಾನ್ಯಾಕೆ ಅವಳ ಮಾತಕ್ಕೆ ಹೋಗೋಣ? ಅವಳ ಮಾತಕ್ಕೂ ಇಲ್ಲ, ಎಂಥದ್ದು ಇಲ್ಲ. ಏನೋ ಸ್ವಲ್ಪ ಕೆಲಸ ಐತೆ ಹೊಲ್ದಾಗೆ. ಹಾಂ, ಅದಕ್ಕೇನೆ ಹೋಗು, ಪದ್ದನ್ ಕರ್ಕೊಂಡೋಗಿ ಮನೆಗೆ ಹೋಗು ಸುಮ್ಮನೆ. ನಿನಗೆ ಗೊತ್ತಾಗಲ್ಲ ಏನೂ ಇಲ್ಲ. ಈ ತಿಪ್ಪೆ ಎತ್ತ ಹಾಳಾಗಿ ಹೋದ್ನೋ ಏನೋ, ಜಲ್ದ್ ಬರೋ ನಮ್ಮಂಗಿಲ್ಲ.
ಹೊಲ್ತಾಗೆ ಏನ್ ಕೆಲಸ ಈಟತ್ನಾಗ? ಹಾ, ಈಟತ್ನಾಗ ಏನ್ ಮಾಡ್ತೀಯ ಹೋಗಿ ಅಲ್ಲಿ? ಅಯ್ಯ ಯಪ್ಪ, ಈಟತ್ನಾಗ ಹೋಗ್ಬೇಡ, ಅಲ್ಲಿ ಯಾವು ಯಾತ್ರವನ ಹಂದಿ ಯಾತ್ರವನ ಬರ್ತವೆ, ತಿರ್ಗಾ ಆಮೇಲೆ ಏನೂ ಇಲ್ಲ ಕಡಿದ್ರೆ. ಸುಮ್ಮನೆ ನಡಿಯಪ್ಪ, ಮನಿಕೆ ನಡಿ, ಎಲ್ಗೂ ಹೋಗ್ಬೇಡ, ಎದ್ದಾಗ ಹೋಗಿವಂತೆ ಹೊಲ್ತಕ್ಕೆ.
ಕಾಳಿ, ಪದ್ದನ್ ಕರ್ಕೊಂಡು ಒಳಗೆ ನಡಿ, ಹೇಳ್ತೀನಿ. ಹಾಂ, ನಾವು ಏನೋ ಒಂದು ಸ್ವಲ್ಪ ಅರ್ಜೆಂಟು ಕೆಲಸ ಐತಿ, ಹೋಗು ಹೋಗು ಒಳಕ್ಕೆ.
ಏನ್ ಕೆಲಸ ನನಗೂ ಗೊತ್ತಾಗ್ಬೇಕು. ಅದು ಯಾಕೆ ಹೋಗ್ತೀಯಾ, ಏನ್ ಕೆಲಸ ಮಾಡ್ತೀಯಾ ಅಂತ ಈಟತ್ನಾಗ. ಹಾ, ಸುಳ್ಳು ಸುಳ್ಳು ಹೇಳ್ಬೇಡ, ಹೊಲ್ತಕ್ ಹೋಗ್ತೀನಿ ಕೆಲಸ ಐತೆ ಅದು ಇದು ಅಂತಾರ. ಅವ್ರ ಮಂತಕ್ ಹೋಗಕ್ಕೆ ತಾನೇ ನೀನ್ ನಾಟಕ? ಹಾ.
ಅಯ್ಯೋ, ಹೊಲ ಗೇಯಿಸ್ಬೇಕು ಕಣಿ, ಅದಕ್ಕೇನೆ ಟ್ಯಾಕ್ಟ್ರಿಗೆ ಹೇಳಿದ್ದೀನಿ, ಹೋಗು.
ಹೊಲ ಗೇಸ್ಬೇಕು ಈಟತ್ನಾಗ್ಲ? ಎದ್ದತ್ನಾಗ ಗೇಸಿರಾಗಲ್ವಾ ಹೊಲನ? ಏನ್ ಟ್ರ್ಯಾಕ್ಟರ್ ಎತ್ಲಗನ ಹೋಗ್ಬಿಡ್ತಾರೆ ಎದ್ದಾತ್ತಾಗ? ಅಲ್ಲ, ಎಂದೂ ಇಲ್ದೇ ಇರೋದು ಹೊಲ ಗೇಸೋದು ಇವತ್ತೇನಾ?
ಅಯ್ಯೋ, ನಾನು ಹೆಂಗೆ ಹೇಳೋಣ ನಿನಗೆ? ಹಾಂ, ಪದ್ದನ್ ಮೊದಲು ಒಳಗೆ ಕಳಿಸಿಲ್ಲಿ, ನಾನು ಹೇಳ್ತೀನಿ. ಆಮೇಲೆ ನಾವು ಹೇಳೋದು ಅದು ಕೇಳಿಸ್ಕೊಂಡು ಎಲ್ಲರಿಗೂ ಹೇಳೋದು ಯಾಕೆ ಬೇಕು? ಪದ್ದು, ಒಳಗೆ ನಡಿ ನೀನು, ನಡಿ ನೀನು ಮೈಕೆ ನಡಿ.
ಪದ್ದು ನಡಿಯ ನೀನು, ನಡಿ ಮನೆಗೆ ನಡಿ, ನಾನು ಬರ್ತೀನಿ. ನನ್ನ ಕಳ್ಸಿ ನೀನ್ ಎಲ್ಲಿಗೆ ಹೋಗ್ತೀಯಮ್ಮ? ನೀನು ಅಪ್ಪನ ಜೊತೆಗೆ ಹೋಗ್ತೀಯ ಹೊಲ್ತಕ್ಕೆ? ಎಲ್ಲಿಗ ಹೋಗ್ತೀನಿ, ನಾನಿವಾಗ ಬರ್ತೀನಿ, ನೀನ್ ನಡಿ ಸುಮ್ಮನೆ ಬಿಟ್ಕ ನಡಿ ಅಲ್ಲಿ, ಆಮೇಲೆ ಬರ್ತೀನಿ ಸಣ್ಣವತ್ ಬಿಟ್ಟು. ಈಗ ಹೇಳು, ಯಾಕೆ ಹೊಲ ಗೇಸ್ಬೇಕು ಈಟತ್ನಾಗ? ಹಾ, ಎದ್ದತ್ನಾಗ ಗೇಸಿರಾಗಲ್ವಾ?
ಅಯ್ಯೋ, ಅದು ಈಗ ಹೇಳೋಕ್ಕಾಗಲ್ಲ. ನಾನು ಹೋಗ್ತಾ ಇರೋದು ಲಸ್ಮಕ್ಕರ್ ಹೊಲ ಗೇಸಕ್ಕೆ. ಹ್ಞೂ, ಅದಕ್ಕೆ ಅದನ್ನು ಯಾಕೆ ಗೇಯಿಸ್ತಾ ಇದ್ದೀನಿ, ಏನು ಕಾರಣ ಅಂತನ ನಿನಗೆ ಬೆಳಗ್ಗೆ ಗೊತ್ತಾಗುತ್ತೆ. ಹಾಂ, ಹೋಗು ಹೋಗು, ಮನೆಗೆ ಹೋಗಿ ಹೋಗಿ ಅದಕ್ಕೇನೆ.
ಅವರಲ್ಲನ ಅವಳಲ್ಲ, ನೀನ್ ಯಾಕೆ ಗೀಸ್ತೀಯ? ಹಾ, ನಿನ್ಗೇನ್ ತಲೆಗೆಲೆ ಕೆಟ್ಟೈತಾ?
ಓ, ನನಗೆ ತಲೆನೂ ಕೆಟ್ಟಿಲ್ಲ, ಏನು ಕೆಟ್ಟಿಲ್ಲ. ಬಂದಾಗ ಹೇಳ್ತೀನಿ ಅಂತ ಹೇಳ್ದೆ ತಾನೆ, ಹೋಗು ಸುಮ್ಮನೆ ಮುಚ್ಕೊಂಡು. ಹಾಂ, ಹೋಗ್ಬೇಕು ನಾನು. ತಿಪ್ಪೆ ಬಂದ. ಏನಿಲ್ಲ ತಿಪ್ಪೆ, ಈಟತ್ತೇನಿಲ್ಲ ಬರೋದು? ಹಾಂ, ಟ್ಯಾಕ್ಟ್ರಿನ ಎಲ್ಲೋ ಹೊಲ್ತಕ್ಕೆ ಹೋದ್ನೇನು?
ಹ್ಞೂ ಸಾವ್ಕಾರ್ರಿ, ಟ್ಯಾಕ್ಟ್ರಿನೂ ಹೊಲ್ತಕ್ಕೆ ಹೋದ. ಬರ್ರಿ, ನಾವು ಹೋಗೋಣ ಜಲ್ದಿ. ಹಾಂ.
ಈಟತ್ನಾಗ ಅಥವಾ ಲಸ್ಮಕ್ಕರ್ ಹೊಲ ಗೀಸ್ತಾರಂತೆ ಟ್ಯಾಕ್ಟ್ರಿ ಕರ್ಸಿ. ಏನಾಗೈತಿ ಇವ್ರಿಗೆ? ಅಲ್ಲ, ಅವರಲ್ಲ ಅವರೇ ಗೀಸ್ಕೊಂತಾರೆ. ಈ ಅಪ್ಪ ಏನ್ ಮಾಡಕ್ ಕೆಲಸ ಇಲ್ವಾ? ಟ್ಯಾಕ್ಟ್ರಿ ಕರ್ಸಿ ಗೇಯ್ಸ ಅಂತದ್ ಏನ್ ಬೇಕು? ಹಾ, ಅಯ್ಯೋ ಏನಪ್ಪ, ಒಂದು ಅರ್ಥ ಆಗಲ್ಲ. ಬೆಳಗ್ಗೆ ಹೇಳ್ತಾ ಇತ್ತಂತ ಯಪ್ಪ, ಹೋಗಿ ಮನೆ ಕೆಂತೀನಿ, ನನ್ ನಿದ್ದೆ ಬರುತ್ತೆ.
ಸಾವ್ಕಾರ್ರು ಎಲ್ಗೋದ್ರಪ್ಪ? ಈ ತಿಪ್ಪೆ ಬೇರೆ ಸಾವ್ಕಾರನ್ ಕರ್ಕೊಂಬತ್ತೀನಿ ಅಂತ ಹೋದ, ಇನ್ನೂ ಬರಲಿಲ್ಲ. ಹ್ಞೂ, ನಾನು ಇಲ್ಲಿ ಏಟತ್ತಂತ ನಿಂತ್ಕೊಂಬನ ಕತ್ಲಾಗಿ. ಓ, ಅಗೊಲ್ ಬರ್ತಾ ಇದ್ದಂಗೆ ಕಾಣ್ತಾರೆ, ಅವರೇ ಇರಬೇಕು. ಹ್ಞೂ ಸಾವ್ಕಾರ್ರೇ, ಬೇಗ ಬರ್ರಿ. ಅಯ್ಯೋ, ಕತ್ಲಾಗೆ ಯೋಟತ್ತಂತ ನಿಂತ್ಕೊಂಬನ, ಜಲ್ದು ನಾನು ಹೋಗ್ಬೇಕು.
ಏ, ಯಾಕಂಗೆ ಆತ್ರಿಗೆ ಟಾಂಜನೆ ಆಡ್ದಂಗೆ ಆಡ್ತಾ ಇದ್ಯಾ? ಹಾಂ, ಜಲ್ದು ಹೋಗ್ಬೇಕಂತೆ. ಎಲ್ಲಿಗೆ ಹೋಗ್ತಿ ಜಲ್ದು? ಹಾಂ, ದೋಟು ಗೇಯ್ದು ಹೋಗ್ಬೇಕು.
ಅಲ್ಲ ಸಾವ್ಕಾರ್ರೇ, ಇದು ಯಾರ್ದು ಜಮೀನು, ನಿಮ್ದೇನಾ?
ಅಯ್ಯೋ, ಯಾರ್ದನ ಆಗಲಿ, ನಿನಗೆ ಯಾಕೆ? ಹಾಂ, ಈ ಊರಾಗಿರೋದು ಎಲ್ಲನ ಅರ್ಧಕ್ಕಿಂತ ಜಾಸ್ತಿ ನಂದೇ ಜಮೀನು. ಹ್ಞೂ, ಯಾರ್ದನಾಗಲಿ ನೀನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ನಾನು ಹೇಳ್ತಾ ಇದ್ದೀನಿ ತಾನೇ. ಹಾಂ, ಸುಮ್ಮನೆ ಗೆಯ್ಯದ್ ಕಲ್ತ್ಕ ಜಲ್ ಜಲ್ದ್.
ಅಲ್ಲ ಸಾವ್ಕಾರ್ರೆ, ನಿಮ್ಮ ಜಮೀನೇ ಆದರೆ ಇಷ್ಟೊತ್ನಾಗ ಯಾಕೆ ಕರ್ಸಿದ್ರಿ? ಎದ್ದತ್ನಾಗ್ಲೇ ಕರ್ಸ್ಬೋದಿತ್ತು ತಾನೇ ನನ್ನ? ಹಾಂ, ಎದ್ದತ್ನಾಗ್ಲೇ ಬಂದು ಎಲ್ಲ ಗೇಯ್ಕೊಂಡು ಹೋಗ್ತಿದ್ದೆ. ಈಟತ್ನಾಗ ನಮ್ಗೆ ನಿದ್ದೆ ಟೈಮ್ನಾಗ ನೀವು ಒಳ್ಳೆ ಏನೋ ನೀವಾಗಕ್ಕೆ ಬಂದಿದ್ದೀನಿ, ಬೇರೆ ಯಾರನ್ನಾಗಿದ್ರೆ ಬತ್ತಾನೇ ಇರಲಿಲ್ಲ.
ಲೇ ವಸಂತ, ಇದು ನಂದೇ ಹೊಲ, ನಿನಗೆ ಯಾಕೆ? ನಾನು ಏಟತ್ನಾದ್ರಗಾದ್ರೂ ಗೇಯಿಸ್ತೀನಿ, ನಿನಗೆ ದುಡ್ಡು ತಾನೇ ಬೇಕು. ಹಾಂ, ಎದ್ದಾಗ ಕೊಟ್ಟು ಕಳಿಸ್ತೀನಿ ತಿಪ್ಪೆ ಕೈಗೆ ನಿಮ್ಮೂರಿಗೇನೆ, ನೀನೇನು ಬರಕ್ಕೆ ಹೋಗ್ಬೇಡ. ಈಗ ಜಲ್ ಜಲ್ದು ಹೊಲ ಗೇಯದ್ ಕಲ್ತ್ಕ. ಎಲ್ಲಾದರೂ ಏನಾದ್ರೂ ತಡೆದ್ರೆ ಹಾಂ ಅಲ್ಲೇ ನಿಲ್ಲಿಸ್ಬಿಡು. ಹಾಂ.
ಸರಿ ಸಾವ್ಕಾರ್ರೆ, ಆಯಿತು, ಹಂಗೆ ಮಾಡ್ತೀನಿ. ಅಲ್ಲ, ಏನಾನ ತಡೆದ್ರೆ ಅಂದರೆ ಏನು ಸಾವ್ಕಾರ ಹಿಂಗೆ ಹೇಳ್ತಾ ಇದ್ದೀರಾ?
ಅಂದರೆ ಏನಾದರೂ ನಿಧಿ ಗಿಧಿ ಐತಾ ಅಂತ ಈ ಹೊಲ್ದಾಗೆ ಅನುಮಾನ ನನಗೆ. ಈ ಅದಕ್ಕೇನೆ ಯಾರೋ ಶಾಸ್ತ್ರದವರು ಹೇಳಿದ್ರು, ನಿಮ್ಮ ಜಮೀನಾಗೆ ನಿಧಿ ಐತೆ, ಹೊಲ ಗೇಯಿಸಿ ನೋಡಿದ್ರೆ ಎಲ್ಲಾದ್ರೂ ಮೇಲೆ ತೇಲಿರುತ್ತೆ ಅಂತ ಹೇಳವ್ರೆ ಶಾಸ್ತ್ರದಾಗೆ. ಅದಕ್ಕೆ ಗೇಯಿಸ್ತಾ ಇದ್ದೀನಿ. ನೀನು ಈ ವಿಷಯ ಯಾರ ತಗೋ ಹೇಳಕ್ಕೆ ಹೋಗ್ಬೇಡ. ಹಾಂ, ಏನಾದ್ರೂ ಬಿಂದಿಗೆ ಗಿಂದಿಗೆ ಅಂಥದ್ದೆಲ್ಲನ ಟಣ್ಣಂದರೆ ಅಂಥದ್ದು ಏನಾದರೂ ಆಗಿದ್ರೆ ನನ್ನ ಕರೆದ್ಬಿಡು ಜಲ್ದು. ಹಾಂ, ನಾನು ಬರ್ತೀನಿ. ಈಗ ಜಲ್ ಜಲ್ದು ಹೊಲ ಗೇಯಿ. ಹ್ಞೂ.
ಹೌದಾ, ನಿಧಿ ಸಿಗುತ್ತಾ ಸಾವ್ಕಾರ್ರೆ ನಿಮ್ಮ ಹೊಲ್ದಾಗೆ?
ಏ, ಇನ್ನೂ ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಶಾಸ್ತ್ರದಾಗ ಹಂಗೆ ಹೇಳವ್ರೆ, ನಿಮ್ಮ ಹೊಲನ ಓಟು ಗೇಯಿಸ್ರಿ, ಟ್ಯಾಕ್ಟ್ರಿಗೋ ಇಲ್ಲಾಂದರೆ ಎತ್ನಾಗೋನೋ ಸಿಗುತ್ತೆ, ಎಲ್ಲನ ಇದ್ದರೆ ತೇಲುತ್ತೆ ಮೇಲಕ್ಕೆ ಅಂತನ ಹೇಳವ್ರೆ. ಅದಕ್ಕೆ ನಿನ್ನ ಕರೆಸ್ತಾ ಇರೋದು. ಎದ್ದತ್ನಾಗಾದರೆ ಎಲ್ಲರಿಗೂ ಗೊತ್ತಾಗುತ್ತೆ ಜನಗಳಿಗೆ ಅಂತ ಅಷ್ಟೇನೆ. ಹಾಂ, ಇನ್ನೇನು ಇಲ್ಲ, ಆಯಿತಾ? ಈಗ ಜಲ್ ಜಲ್ ಗೆಯ್ಯದ್ ಕಲ್ತ್ಕ. ಏನಾನ ನಿಧಿ ಏನಾನ ಸಿಕ್ಕಿದ್ರೆ ನಿನಗೆ 2 ದಿವ್ಸದ ಕೂಲಿ ಕೊಡ್ತೀನಿ. ಒಂದು ದಿವಸದ ನೀನು ಕೆಲಸ ಮಾಡಿದರೆ 2 ದಿವಸದ್ದು ಅಲ್ಲ, 3 ದಿವಸದ್ದೇ ಕೊಡ್ತೀನಿ ತೀರಾನ. ಹಾಂ, ಗೆಯ್ಯಿ ಜಲ್ದು.
ಹೌದಾ ಸಾವ್ಕಾರ್ರಿ, 3 ದಿವಸದ ಕೂಲಿ ಕೊಡ್ತೀರಾ ಒಂದು ದಿವಸ ಕೆಲಸ ಮಾಡಿದ್ರೆ? ಸರಿ ಸರಿ, ಹಂಗಾದ್ರೆ ಜಲ್ದು ಗೇಯ್ದು ಬಿಡ್ತೀನಿ. ಇದಷ್ಟು ಗೇಯ್ಬೇಕಾ? ಇದೆಷ್ಟು ಎಕರೆ ಐತೆ ಸಾವ್ಕಾರ್ರಿ?
ಅಯ್ಯೋ, ಇದೆಲ್ಲ ನಾವು 1-1.5 ಎಕರೆ ಇರಬೇಕೇನೋ. ಹ್ಞೂ, ಖಾಲಿ ಜಮೀನು ಅಷ್ಟೇ ಗೆಯ್ಯಿ, ಅದೆಲ್ಲ ತೋಟ ಗೀಟ ಬೇಡ.
ಸರಿ ಸಾವ್ಕಾರ್ರಿ, ಆಯಿತು.
ನಡಿ ನಡಿ ಗೈಕಂಡು. ತಿಪ್ಪೆ, ನಮಗೆ ನಿಧಿ ಸಿಕ್ಬಿಡುತ್ತೆ ಅಲ್ವೇ? ಆ ಲಸ್ಮಕ್ಕುಗೆ ಸಿಗ್ಲೇಬಾರ್ದು ಯಾವುದೇ ಕಾರಣಕ್ಕೂ. ಹ್ಞೂ.
ಹ್ಞೂ ಸಾವ್ಕಾರ್ರಿ, ನಾನು ಹೆಂಗೆ ತಲೆ ಉಪಯೋಗಿಸಿ ಅವಳ ಹತ್ರ ಹೆಂಗೆ ವಿಷಯ ತಿಳ್ಕೊಂಬಂದೆ ಗೊತ್ತಾಯ್ತಾ? ನಿಧಿ ಸಿಕ್ಕಿದ್ರೆ ನನಗೂ ಕೊಡಬೇಕು ಅದ್ರಾಗೆ.
ನಿನಗೆ ಕೊಡ್ದೆ ಇನ್ಯಾರಿಗೆಲ್ಲ ಕೊಡಲಿ? ನಿನಗೂ, ಆಗ ಅವನು ವಸಂತಗೂ, ಟ್ಯಾಕ್ಟ್ರಿಗೆ ಏನ್ಗೂ. ಹಾಂ, ಆ ಕಾಲು ಭಾಗನ ನಿಮ್ಮಿಬ್ರಿಗೂ ಹಂಚಿಬಿಡ್ತೀನಿ, ಇನ್ನು ಮುಕ್ಕಾಲು ಭಾಗ ನಾನು ತಗೊಂಡು ಹೋಗ್ತೀನಿ. ಹ್ಞೂ.
ಸರಿ ಸಾವ್ಕಾರ್ರಿ, ನೀವು ಇನ್ನೂ ದೊಡ್ಡ ಸಾವ್ಕಾರ ಆಗಲಿ ನಮ್ಮ ಊರಿಗೇನೆ. ಈ ಹತ್ತಳ್ಳಿಗೆ ನಿಮ್ಮಂಥ ಸಾವ್ಕಾರ ಯಾರು ಇರಬಾರ್ದು, ಹಂಗಾಗ್ಬೇಕು ಸಾವ್ಕಾರ್ರಿ, ಅದೇ ನನ್ನ ಆಸೆ. ಆ ಲಸ್ಮಕ್ಕುಗೆ ನನ್ನ ನಿಧಿ ಸಿಕ್ಬಿಟ್ಟಿದ್ರೆ ನಿಮ್ಮನ್ನ ಕಾಲ್ ಕೆಳಗೆ ಹಾಕೊಂಡು ವಾಸಕ್ ಬಿಡೋಳು ಅನ್ಸುತ್ತೆ. ಅಲ್ಲ, ಏನು ಇಲ್ಲಲೇ ಈ ಪಾಟಿ ಆಡ್ತಾಳೆ, ಇನ್ನ ಸಾವ್ಕಾತಿ ಆಗ್ಬಿಟ್ರೆ ಹಿಡಿಯಕ್ಕೆ ಆಗಲ್ಲ ಬಿಡು. ಹಾಂ.
ಕಣ್ಲ ತಿಪ್ಪಿ, ಆ ಲಸ್ಮಕ್ಕೂನ ಈಗಲೇ ಹಿಡಿಯೋಕ್ಕಾಗಲ್ಲ. ಇನ್ನು ನಿಧಿ ಸಿಕ್ಕಿ ಏನಾದರೂ ಅವಳು ನನ್ನಷ್ಟು ಸಾವುಕಾತಿ ಆದ್ಲು ಅಂದರೆ ಅಷ್ಟೇನೆ, ಈ ಊರಾಗೆ ನಾನೇ ಯಜಮಾನಿ ಅಂತನ ನನ್ನೇ ಊರಿಂದ ಹೊರಕಾಗ್ತಾಳೋ ಏನೋ ಅಲ್ವೇ? ಹಾಂ, <laughs> ಅವಳಂಗಾಗಕ್ಕೆ ನಾವು ಬಿಡಬೇಕಲ್ಲ, ಹಾಂ ಅಲ್ವಾ?
ಹ್ಞೂ ಸಾವ್ಕಾರ್ರಿ, ಅವಳು ಹಂಗಾಗೋದು ಇಲ್ಲ ಬಿಡ್ರಿ, ಸುಮ್ಮನೆ ಅಂತ ಅಂಥದ್ದೆಲ್ಲ ನೀವು ಯಾಕೆ ಅಂದ್ಕಮಕ್ಕೆ ಹೋಗ್ತೀರಾ? ಹಾಂ, ಹಂಗೋ ಈ ವಸಂತ ಜಲ್ ಜಲ್ದು ಟ್ಯಾಕ್ಟ್ರಿಗೆ ಹೊಲ ಗೇಯ್ದು ಬಿಟ್ರೆ ಹಾಂ ನಿಧಿ ಎಲ್ಲಿದೆ ಅಂತನ ಕಂಡಿಡಿಬೋದು.
1 ಗಂಟೆಯ ನಂತರ.
ಏನ್ಲ ವಸಂತ, ಆ ಹೊಲ ಎಲ್ಲ ಗೆಯ್ಯದಾತಲ್ಲೋ, ಏನನ ಶಬ್ದ ಏನನ ಬಂತೇನೋ ಟಣ್ಣಂತನ, ಎಲ್ಲನ ಯಾತನ ಸಿಗಾಕಂತೇನೋ? ಹಾಂ.
ಅಯ್ಯೋ ಸಾವ್ಕಾರ್ರೆ, ಎಲ್ಲೂ ಏನೂ ಸಿಗಾಕಂಬ್ಲಿಲ್ಲ. ಹಾಂ, ಇನ್ನೇನು ಬೈಲಾಗೈತಲ್ಲ, ಜಾಲ್ ಜಲ್ದ ಆಯಿತು ಗೆಯ್ಯೋದು, ಒಂದು ಗಂಟೆಗೆ ಆಯ್ತು. ಹ್ಞೂ, ನಾನು ಹೋಗ್ತೀನಿ. ನೀವು ಅದೇನೋ ನಿಧಿ ಗಿಧಿ ಅಂದ್ರಲ್ಲ, ಹುಡ್ಕಾಡ್ಕೇಳ್ರಿ.
ಅಯ್ಯೋ, ಇನ್ನೆಲ್ಲಿ ಹುಡ್ಕಕ್ಕೆ ಹೋಗೋದು? ಹೊಲನೆಲ್ಲ ಗೇಯ್ದ್ರು ಇನ್ನು ನಿನಗೆ ಯಾತು ಸಿಗಲಿಲ್ಲ ಅಂದರೆ ಇನ್ನು ನಾವಿನ್ನೆಲ್ಲಿ ಹುಡ್ಕಕ್ಕೆ ಹೋಗೋಣ? ಕತ್ಲಾಗೆ ಸರಿ ನೋಡೋಣ, ಒಂದ್ಸಲ ಹೊಲನೆಲ್ಲನ ಸುತ್ತಾಡ್ಕೊಂಬತ್ತೀವಿ, ಎಲ್ಲ ನಾನು ಐತೇನೋ. ನೀನು ನಡಿ, ನಿನಗೆ ದುಡ್ಡು ಕೊಡ್ತೀನಿ ಎದ್ದಾಗ ಬಂದು.
ಸರಿ ಸಾವ್ಕಾರ್ರೆ, ಬರ್ತೀನಿ.
ಏನ್ಲ ತಿಪ್ಪೆ, ನಿಧಿನೂ ಇಲ್ಲ ಎಂಥದ್ದು ಇಲ್ಲ, ಎಲ್ಲೂ ಸಿಗ್ಲಿಲ್ವಲ್ಲ.
ಸಾವ್ಕಾರ್ರಿ, ನಾವೇ ಹಿಂಗೆ ಕೆಳಗಿಂಗೆ ನೋಡ್ಕೊಂಡು ಬರೋಣ ಬರ್ರಿ, ಎಲ್ಲನಾದ್ರೂ ಬಿಂಕೆ ಗಿಂಗೆ ಕಾಣಿಸುತ್ತೆ ನೋಡೋಣ.
ಸರಿ ನಡಿಯಪ್ಪ, ಅದು ಒಂದು ನೋಡ್ಬಿಡಣ ಅದೇಲಿ, ನಿನ್ನ ಆಸೆ ಯಾಕೆ ಬೇಡ ಅಂಬನ. ಹ್ಞೂ, ನಿನ್ನ ಮಾತು ಕೇಳ್ಕೊಂಡು ನಾನು ಹೊಲಾನೆಲ್ಲ ಗೇಯಿಸ್ಬಿಟ್ನಲ್ಲ ಅಲಸ್ ಮಕ್ಕೊಂದ. ಏ ತಿಪ್ಪೆ, ಎಲ್ಲನ ಯಾತನ ಕಾಣ್ತೇನೋ? ಹಾಂ, ಕಾಲಿಗಿಲಿಗೆ ತಡಿಯೋದೋ ಕೈಗೆ ತಡಿಯೋದೋ ಯಾತನ ಸಿಗ್ತೇನೋ ಹೇಳೋ.
ಇಲ್ಲ ಸಾವ್ಕಾರ್ರಿ, ಯಾತು ಕಾಣಿಸ್ತಾ ಇಲ್ಲ, ನೋಡ್ತಾ ಇದೀನಿ ರೀ, ನೀವು ನೋಡ್ಕೊಂಬರ್ರಿ ಹಂಗೆ ಒಂದು ಕಡೆಲಿಂದನ.
ಓ, ಈ ತಿಪ್ಪೆ ಮಾತು ಕೇಳ್ಕೊಂಡು ಹಾಲಸ್ ಮಕ್ಕನ ಹೊಲನೆಲ್ಲ ನಾನು ಪುಕ್ಸಟ್ಟೆ ಗೇಯ್ಸ್ದಂಗೆ ಆತಲ್ಲಪ್ಪ ನಿಧಿ ಆಸೆಗೆ. ಈ ನನ್ನ ಮಗ ಅದು ಯಾಕೆ ಕೇಳಿಸ್ಕೊಂಡು ಏನು ಕತ್ತಿಯೋ.
ಸಾವ್ಕಾರ್ರೆ, ಏನನ್ನ ಸಿಕ್ತಾ?
ಹ್ಞೂ, ಸಿಗ್ತೈತೆ ಸಿಗ್ತೈತಿ, ಬರೇ ಕಲ್ಲು ಮಣ್ಣು ಸಿಗ್ತೈತಿ. ಹಾಂ, ನಿನ್ನ ಮಾತು ಕೇಳ್ಕೊಂಡು ನಾನು ಹೊಲನೆಲ್ಲ ಗೀಸಿನಲ್ಲ ಮುಟ್ಟಾಳ್ ನನ್ನ ಮಗನೇ. ಅದು ಹೆಂಗೆ ಕೇಳಿಸ್ಕೊಂಡು ಏನು ಕತ್ತಿ, ಅವಳೇನು ಹೇಳೋ ಏನು ಕತ್ತಿಯೋ ನೋಡು. ಪುಕ್ಸಟ್ಟೆ ನಾ ಯಮ್ಮನ ಹೊಲನ ಗೇಸ್ ಕೊಟ್ಟಂಗಾತು. ಹಾಂ.
ಅಯ್ಯೋ ಸಾವ್ಕಾರ್ರೆ, ಅಯ್ಯಮ್ಮ ಅದನ್ನ ನಿಜವಾಗ್ಲೂ ಅದನ್ನೇ ಹೇಳಿದ್ದು. ನಿಧಿ ಸಿಗುತ್ತಂತೆ ನಮ್ಮ ಹೊಲ್ದಾಗೆ, ಆದ್ರೆ ಗೇಯ್ಸಕ್ಕೆ ನಮಗೆ ದುಡ್ಡಿಲ್ಲ, ದುಡ್ಡು ಸಿಕ್ಕಿದ್ರೆ ಗೇಯಿಸ್ಬೇಕು ಅಂತ ಅನ್ಕೊಂಡಿದೀವಿ ಅಂತ ಹೇಳ್ತಿತ್ತು ಸಾವ್ಕಾರ್ರೆ. ಅದಕ್ಕೆ ಕೇಳಿಸ್ಕೊಂಡೆ ನಾನು ಬಂದು ಹೇಳಿದ್ದು. ಅಯ್ಯೋ, ಹಿಂಗಾಗುತ್ತೆ ಅಂತ ಯಾರಿಗೆ ಗೊತ್ತು. ಎದ್ದಕ್ಕೆ ಬಂದು ಇನ್ನೊಂದ್ಸಲ ನೋಡೋಣ ಬರ್ರಿ, ಕತ್ಲು ಬೇರೆ ಇವಾಗ ಕಾಣಿಸಲ್ಲ ಅನ್ಸುತ್ತೆ.
ಏ ಗನವಾದಂಗೆ ಹುಣ್ಣಿಮೆ ಬೇರೆ, ಚಂದ್ರನ ಬೆಳಕೈತಿ. ಹಾಂ, ಇವನಬ್ಬ ನಿನ್ನ ಮಾತು ಕೇಳ್ಕೊಂಡು ನಾನು ಹೊಲನೆಲ್ಲ ಗೇಸಿನಲ್ಲ ತಿಪ್ಪೆ. ಹಾಂ, ಅನ್ಯಾಯವಾಗಿ ಆ ಟ್ಯಾಕ್ಟ್ರಿನಿಗೆ ದುಡ್ಡು ಕೊಡ್ಬೇಕಾಗೈತಿ. ಥೂ ಹೋಗತ್ತ, ಪುಕ್ಸಟ್ಟೆಗೆ ಅವ್ರ ಹೊಲ ಗೇಸ್ ಕೊಟ್ಟಂಗಾತು ನಾವು. ಬಾ, ಕತ್ಲು, ನನಗೆ ನಿದ್ದು ಬತ್ತೈತಿ, ಹೋಗೋಣ. ಯಾತೆ ಆತು ಇಲ್ಲ. ಥೂ.
ಸಾವ್ಕಾರ್ರೆ ಸಾವ್ಕಾರ್ರೆ, ಇಲ್ಲಿ ಯಾತ ತಡಕ್ತಂಗಾಯ್ತು ನೋಡ್ ಬರ್ರಿ.
ಅಲ್ಲ ಎಲ್ಲಲ್ಲ.
ಏ ಸಾವ್ಕಾರ್ರೆ.
ಅಯ್ಯೋ ತಿಪ್ಪೆ ನನ್ನ ಮಗನೇ, ಕಲ್ಲು ಯಾವುದು ನಿಧಿ ಯಾವುದು ಅಂತ ಅಷ್ಟು ಗೊತ್ತಾಗಲ್ವೇ? ಹಾಂ, ಕಲ್ಲದು. ಹಾಂ, ಬಾ ಸುಮ್ಮನೆ.
ಅಯ್ಯೋ, ನನ್ನ ನಿಧಿ ಇರ್ಬೇಕೇನೋ ಅಂದ್ಕೊಂಡೆ ಸಾವ್ಕಾರ್ರೆ. ಅಯ್ಯೋ ನಡೀರಿ, ಎದ್ದಕ್ಕೆ ಬಂದು ನಾನು ಇನ್ನೂ ಸರಿಯಾಗಿ ಹುಡುಕ್ತೀನಿ. ಹ್ಞೂ.
ಹ್ಞೂ, ಬಾ ಹೋಗೋಣ ಈಗ. ಥೂ, ಎಂಥ ಕೆಲಸ ಆಗೋಯ್ತು.